ಇನ್ನು ಧನರಾಜ್ ಆಚಾರ್ ಅವರು ಕೊಟ್ಟಂಥ ಕಾರಣಕ್ಕೆ ಸಿಟ್ಟಿಗೆ ಕೋಪಗೊಂಡಂಥ ರಜತ್ ನೇರವಾಗಿ ಹೋಗಿ ಕೈ ತೋರಿಸಿದಲ್ಲದೆ ಇಟ್ಕೊಂಡು ಸರಿಯಾಗಿ ಹೊಡೆದೇ ಬಿಟ್ಟಿದ್ದಾನೆ. ಈ ಸಂದರ್ಭದಲ್ಲಿ ಆಪ್ತ ಸ್ನೇಹಿತನಾದಂಥ ಕುರಿಗಾಯಿ ಹನುಮಂತ ಅಡ್ಡ ಬಂದಿದ್ದಾನೆ. ಆತನು ಬಿಡ್ಸೋಕೆ ಅಂತ ಹೋಗಿದ್ದಕ್ಕೆ ದೂರ ಹೋಗೋ ಹನುಮಂತ, ನೀನು ಬರಬೇಡ ಮಧ್ಯೆ ಅಂತ ಹೇಳ್ತಿಲ್ವಾ ಅಂತ ಹೇಳಿ ರಜತ್ ವಾರ್ನಿಂಗ್ ಕೊಡ್ತಾನೆ. ಇದು ಕೊಟ್ಟಾದ ನಂತರವೂ ಕೂಡ ಇವನು ಯಾವುದೇ ಕಾರಣಕ್ಕೂ ಹೆದರೋದಿಲ್ಲ, ತೆಗೆದಿದ್ದೆ ಫುಲ್ ರೈಸ್ ಕೂಡ ಆಗುತ್ತೆ. ಇಲ್ಲಿ ವಿಚಾರ ಏನಂತ ಸಿಕ್ಕಾಪಟ್ಟೆ ರೈಸ್ ಆಗುತ್ತೆ. ರೈಸ್ ಆದ ನಂತರನೂ ಕೂಡ ಹನುಮಂತನಿಗೂ ಕೂಡ ಅಡ್ಡ ಬಂದ ಅನ್ನೋ ಕಾರಣಕ್ಕೆ ಅವನಿಗೂ ಕೂಡ ಎರಡು ಕೆನ್ನೆಗೆ ಹೊಡೆದಿದ್ದಾನೆ. ರಜತ್ ಧನರಾಜ್ ಆಚಾರ್ಯ ಎದೆಗಡೆ ಹೊಡೆದಿದ್ದಲ್ಲದೆ ಭುಜದಲ್ಲೂ ಕೂಡ ಹೊಡೆದ, ತಲೆಗೂ ಕೂಡ ಡಿಕ್ಕಿ ಹೊಡೆದಿದ್ದಾನೆ. ಏನೋ ತಾನು ದೊಡ್ಡ ರೌಡಿ ಪುಡಾಂಗ ಅನ್ನೋ ರೀತಿಯಲ್ಲಿ ನಡ್ಕೊಂಡಿದ್ದಾನೆ ಅಂತಲೇ ಹೇಳ್ಬೋದು. ಈ ಹಿಂದೆ ರಜಿತ್ ಮತ್ತು ಜಗದೀಶ್ ಅವರ ನಡುವೆ ಬರೀ ನೂಕು ನುಗ್ಗಲಾಗಿದ್ದಕ್ಕೆ ಅವ್ರು ಹೊರ ಹಾಕಿದ್ದಂಥ ಬಿಗ್ ಬಾಸ್ ಈಗ ಇವ್ರನ್ನೂ ಕೂಡ ಈಗ ಹೊರ ಹಾಕಬೇಕು ಅಂತ ಈಗ ಜನಗಳು ಈಗ ಆಗ್ರಹಿಸಲು ಶುರು ಮಾಡಿದ್ದಾರೆ. ಇವತ್ತು ಬಿಗ್ ಬಾಸ್ ಆಗಿರ್ಬೋದು ಅಥವಾ ಸುದೀಪ್ ಅವರು ಆಗಿರ್ಬೋದು ಏನು ಕ್ರಮ ಕೈಗೊಳ್ತಾರೆ ಅಥವಾ ಸುದೀಪ್ ಬರೋ ಮುಂಚೆನೇ ಈತ ನನ್ನ ಮನೆಯಿಂದ ಹೊರ ಹಾಕ್ತಾರೆ ಎಂಬುದು ಕಾದು ನೋಡಬೇಕಾಗಿದೆ. ಸದ್ಯ ಪ್ರೋಮೋದರಿಗೆ ಇಬ್ಬರಿಗೂ ಹೊಡೆದಿರುವಂಥದ್ದು ಈಗ ಗೊತ್ತಾಗಿದೆ. ಆಗ ನೀವೇನು.